ಹಾಯ್ ಎಲ್ಲರಿಗೂ ನಮಸ್ಕಾರಗಳು. Welcome back to Shwetha vlogs Kannada. ಇನ್ನು ಮಕ್ಕಳಿಗೆ ಎಕ್ಸಾಮ್ ಸ್ಟಾರ್ಟ್ ಆಗಿದೆ. ಆದಷ್ಟು ನಾವು ಎಷ್ಟು ಆಗುತ್ತೋ ಅಷ್ಟಕ್ಕೆ ನಾವು ಫುಡ್ಡನ್ನ ಕೊಡ್ತಾ ಬರಬೇಕು. ಯಾಕೆ ಅಂತ ಹೇಳಿದ್ರೆ ಈ ಟೈಮಲ್ಲಿ, ಎಕ್ಸಾಮ್ ಟೈಮಲ್ಲಿ ಮಕ್ಕಳು ಸ್ವಲ್ಪ ಹುಷಾರು ತಪ್ಪೋದು ಜಾಸ್ತಿನೇ ಆಗಿರುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ ಈಗಿನ ಕಾಲದಲ್ಲಿ ಸ್ವಲ್ಪ ಓದಿಗೆ ಜಾಸ್ತಿ ಪೇರೆಂಟ್ಸು ಪ್ರೋತ್ಸಾಹನ ನೀಡ್ತಾ ಇದ್ದಾರೆ. ಅದು ತಪ್ಪಂತ ಏನಿಲ್ಲ, ನೀಡಬೇಕು. ಹಾಗಂತ ಹೇಳಿಬಿಟ್ಟು ನಾವು ಫುಡ್ಡು ವಿಚಾರಕ್ಕೂ ಬಂದ್ರೂ ಅಷ್ಟೇ ಒಳ್ಳೆ ಪೌಷ್ಟಿಕಾಂಶ ಇರುವಂತಹ ಆಹಾರನ ನಾವು ಕೊಡ್ತಾ ಬರಬೇಕು. ಇನ್ನು ನಾನು ಇಲ್ಲಿ ಇವತ್ತು ನನ್ನ ಮಗನಿಗೆ ಇಷ್ಟವಾದಂತಹ ಬಿಸಿಬೇಳೆಬಾತ್ ಮಾಡೋಣ ಅಂತ ಇದ್ದೀನಿ. ಅವನಿಗೆ ವಾರದಲ್ಲಿ 2 ದಿನ ಈ ಬಿಸಿಬೇಳೆಬಾತ್ ಮಾಡಿಕೊಟ್ರು ತುಂಬ ಖುಷಿಯಿಂದ ತಿಂತಾನೆ. ಇದು ಹೌದು ಅಂದ್ಕೊಂಡು ಪಾಪ ಮಕ್ಕಳು ಏನು ಇಷ್ಟಪಡ್ತಾರಲ್ಲ ಅದನ್ನೇ ಮಾಡಿದ್ರೆ ನಮಗೂ ಕೂಡ ಇಷ್ಟ ಆಗೋದು. ನಾನು ಸುಮಾರು ದಿವಸ ಆಗಿತ್ತು ಬಿಸಿಬೇಳೆಬಾತ್ ಮಾಡಿ, ಸರಿ ಮಾಡೋಣ ಅಂತ ಹೇಳಿಬಿಟ್ಟು ಮನೇಲಿ ಎಷ್ಟು ತರಕಾರಿ ಇತ್ತು ಅಷ್ಟು ತರಕಾರಿನೆಲ್ಲ ಹಾಕಿದ್ದೆ. ಇಲ್ಲಿ ಒಂದು ಸ್ಪೆಷಲ್ ಏನಪ್ಪ ಅಂತ ಹೇಳಿದ್ರೆ ಬೀಟ್ರೂಟ್ನ ಹಾಕ್ಕೊಂಡ್ರೆ ಬಿಸಿಬೇಳೆಬಾತ್ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ಯಾವುದೋ ಒಂದು ದೇವಸ್ಥಾನದಲ್ಲಿ ಬಿಸಿಬೇಳೆಬಾತ್ ತಿಂದಾಗ ಹೇಳಿದರು. ನೋಡೋಣ ಅಂತ ಹೇಳಿ ನಾನು ಕೂಡ ಇವತ್ತು ಬೀಟ್ರೂಟ್ನ ಹಾಕಿ ಬಿಸಿಬೇಳೆಬಾತ್ನ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಫಸ್ಟ್ ಟೈಮು ನಾನು ಕೂಡ ಟ್ರೈ ಮಾಡ್ತಿರೋದು. ಹಾಗಾಗಿ ನಾನು ಇಲ್ಲಿ ಸ್ವಲ್ಪ ಮೈಸೂರು ಬೇಳೆ ಮತ್ತು ತೊಗರಿಬೇಳೆ ಎರಡನ್ನೂ ಹಾಕ್ಕೊಂಡಿದ್ದೀನಿ. ನಾನು ಇಲ್ಲಿ ಬಿಸಿಬೇಳೆಬಾತ್ನ ಪೌಡರ್ನ ಏನು ನಾನೇನು ಮನೇಲಿ ಮಾಡಿಟ್ಕೊಂಡಿಲ್ಲ, MTR bisibelebath ಪೌಡರ್ನ ಹಾಕ್ಕೊಳ್ಳೋಣ ಅಂತ ಇಟ್ಕೊಂಡಿದ್ದೀನಿ. ನಾವು ಇಲ್ಲಿ ಬೇಕು ಅನ್ನೋದಾದರೆ ಸ್ವಲ್ಪ ಮನೇಲೇ ಮಾಡಿರೋ ಅಂತಹ ಸಾಂಬಾರು ಪುಡಿನೂ ಸಹಿತ ಹಾಕ್ಕೋಬೋದು ಖಾರಕ್ಕೆ. ಯಾಕೆ ಅಂತ ಹೇಳಿದ್ರೆ ಪಾಕೆಟಲ್ಲಿ ಬರೋ ಬಿಸಿಬೇಳೆಬಾತ್ ಪೌಡರು ಅಷ್ಟೊಂದು ಖಾರ ಇರೋದಿಲ್ಲ. ಹಾಗಾಗಿ ಇನ್ನು ಅದನ್ನೆಲ್ಲ ಬೇಯೋಕ್ಕೆ ಇಟ್ಬಿಟ್ಟು ಇನ್ನೂ ಟೈಮ್ ಇತ್ತು. ಮಕ್ಕಳು ಕೂಡ ಎದ್ದಿದ್ರು. ಎಕ್ಸಾಮು ಅಂತ ಹೇಳಿದ್ರೆ ಅವ್ರ ಪಕ್ಕ ನಾವು ಒಂದು ಸ್ವಲ್ಪ ಕೂತ್ಕೊಂಡು ಓದಿಸೋದ್ರಿಂದ ಅವ್ರಿಗೆ ಸ್ವಲ್ಪ ಕಾನ್ಫಿಡೆನ್ಸ್ ಅನ್ನೋದು ಬರುತ್ತೆ. ಯಾಕೆ ಅಂತ ಹೇಳಿದ್ರೆ ತಪ್ಪು ಏನಾರು ಇದ್ದರೆ ನಾವು ಕೂಡ ತಿದ್ತೀವಲ್ಲ, ಹಾಗಾಗಿ. ಇನ್ನು ಚಿಕ್ಕವನಿಗೆ ಸ್ವಲ್ಪ ಲೇಟಾಗಿ ಸ್ಕೂಲ್ ಇರೋದ್ರಿಂದ ಅವನು ಎದ್ದಿರಲಿಲ್ಲ, ಮಲಗಿದ್ದ. ದೊಡ್ಡವನು ಎದ್ದಿದ್ದ. ಸರಿ ಆಯಿತು, ಅವನು ಎದ್ದಿದ್ನಲ್ಲ ಅಂತ ಹೇಳಿ ಅವನಿಗೆ ಓದಿಸ್ತಿದ್ದೆ. ಇನ್ನು ಚಿಕ್ಕವನು ಕೂಡ ಪಾಪ ಅವನ ಪಾಡಿಗೆ ಅವನೇ ಎದ್ದು ಬರ್ತಾನೆ, ಹೋಗಿ ಏಳ್ಸೋದೇನು ಬೇಡ. ಇನ್ನು ಅವನು ಎದ್ದು ಬಂದಮೇಲೆ ಅವನಿಗೆ ಸ್ವಲ್ಪ ಮುದ್ದಾಡಬೇಕು. ಸರಿ ಮುದ್ದಾಡ್ಕೊಂಡಿದ್ದಾಯಿತು. ಇನ್ನು ಅವನಿಗೆ ಸ್ಟೋರಿ ಟೆಲ್ಲಿಂಗ್ ಇತ್ತು. ಅವನಿಗೆ ಸ್ವಲ್ಪ ಇಂಗ್ಲೀಷಲ್ಲಿ ಹೇಳೋದು ಕಷ್ಟ ಅನ್ನಿಸ್ತಾ ಇತ್ತು. ನಿನಗೆ ಸರಿ ಯಾವುದು ಬರುತ್ತೋ ಆ ಲ್ಯಾಂಗ್ವೇಜಲ್ಲೇ ಹೇಳು ಅಂತ ಹೇಳ್ಬಿಟ್ಟು ಕನ್ನಡದಲ್ಲೇ ಹೇಳಿಸ್ತಾ ಇದ್ದೆ. ಮಧ್ಯೆ ಮಧ್ಯೆ ಒಂದು ಸ್ವಲ್ಪ ಇಂಗ್ಲೀಷ್ ವರ್ಡು ಕೂಡ ಹೇಳ್ತಾಯಿದ್ದೆ. ಖುಷಿನೇ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ಸಣ್ಣದ್ರಲ್ಲಿ ನಾವೇನು ತುಂಬ ಚೆನ್ನಾಗಿ ಕಲ್ತ್ಕೊಂಡು ಬಂದಿರಲ್ಲ, ಎಷ್ಟಾಗುತ್ತೋ ಅಷ್ಟನ್ನು ಕಲ್ತ್ಕೊಂಡು ಬಂದಿರ್ತೀವಿ. ಅದರಲ್ಲಿ ನಮ್ಮ ಮಕ್ಕಳು ಇಷ್ಟು ಚೆನ್ನಾಗಿ ಕಲಿತಾ ಇದ್ದಾರೆ ಅಂದರೆ ಖುಷಿ ಪಡೋ ವಿಚಾರನೇ ಆಗಿರುತ್ತೆ. ಇನ್ನು ಬಿಸಿಬೇಳೆಬಾತ್ಗೆ ಬೇಯೋಕ್ಕಿಟ್ಟಿದ್ದೆಲ್ಲ ಬೆಂದಿತ್ತು. ಇನ್ನು ಒಗ್ಗರಣೆ ಹಾಕಬೇಕು, ಮಕ್ಕಳನ್ನ ಫ್ರೆಶ್ ಅಪ್ ಎಲ್ಲ ಮಾಡಿಸಿದ್ದು ಆಗಿತ್ತು. ಓದಿಸಿದ ತಕ್ಷಣವೇ ಅವ್ರಿಗೆ ಫ್ರೆಶ್ ಅಪ್ ಮಾಡಿಸ್ಬಿಟ್ಟು ಇನ್ನು ನಾನು ಕೂಡ ಒಗ್ಗರಣೆ ಹಾಕ್ಬಿಡೋಣ, ಟೈಮ್ ಆಗುತ್ತೆ, ಇನ್ನು ಟಿಫನ್ ಮಾಡ್ಕೊಂಡು ಹೋಗಲಿ ಹುಡುಗರು ಅಂತ ಹೇಳಿ ನಾನು ಕೂಡ ಒಗ್ಗರಣೆನ ಹಾಕ್ತಾಯಿದ್ದೆ. ಇಲ್ಲಿ ನಾನು ಒಗ್ಗರಣೆಗೆ ಸ್ವಲ್ಪ ಕ್ಯಾಪ್ಸಿಕಮ್ನು ಹಾಕ್ಕೊಂಡಿದ್ದೀನಿ. ಇಷ್ಟ ಆದವ್ರು ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ಪು ಸಹಿತ ಮಾಡ್ಬೋದು. ಇಲ್ಲಿ ನಾನು ಸಾಂಬಾರು ಈರುಳ್ಳಿನ ಬಳಸ್ಕೊಂಡಿದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು. ಈ ಸಾಂಬಾರು ಈರುಳ್ಳಿನ ಏನು ಜಜ್ಜೋದೇನು ಬೇಡ, ಒಗ್ಗರಣೆಲೇ ಚೆನ್ನಾಗಿ ಬೇಯ್ಕೊಳ್ಳುತ್ತೆ. ಈ ರೀತಿ ಬೆಂದಿತ್ತು ಬಿಸಿಬೇಳೆಬಾತಿಗೆ. ತುಂಬ ಚೆನ್ನಾಗಿ ಬೆಂದುಬಿಟ್ರೂ ಅಷ್ಟೊಂದು ಟೇಸ್ಟ್ ಇರೋದಿಲ್ಲ. ಈ ರೀತಿ ಬೆಂದಾಗ ತುಂಬಾ ಚೆನ್ನಾಗಾಗಿರುತ್ತೆ. ಇನ್ನು ಒಗ್ಗರಣೆ ಮಾಡಿರೋದನ್ನು ಅದಕ್ಕೆ ಹಾಕಿಬಿಟ್ಟು ಮೇಲೆ ಸ್ವಲ್ಪ ತುಪ್ಪನ ಹಾಕಿದರೆ ತುಂಬಾ ಚೆನ್ನಾಗಿ ಸಹಿತ ಆಗುತ್ತೆ. ನಾನು ಇಲ್ಲಿ ಬೇಕು ಅಂತ ಹೇಳಿ ಸ್ವಲ್ಪ ಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪನ್ನ ಎಲ್ಲರೂ ಹಾಕ್ಕೊಳ್ತೀರ. ಕಾಯಿ ತುರಿ ಕೆಲವೊಬ್ರಿಗೆ ಇಷ್ಟ ಆಗುತ್ತೆ, ಕೆಲವೊಬ್ಬರಿಗೆ ಇಷ್ಟ ಆಗೋದಿಲ್ಲ. ನಮ್ಮ ಮನೇಲಿ ನಮಗೆಲ್ಲ ಇಷ್ಟ ಆಗುತ್ತೆ ಅಂತ ಹೇಳಿಬಿಟ್ಟು ನಾನಿಲ್ಲಿ ಕಾಯಿ ತುರಿನ ಹಾಕ್ಕೊಂಡಿದ್ದೀನಿ. ನನ್ನ ಒಂದು ಫ್ರೈಡೇ ಬ್ಲಾಗ್ ಈ ಥರ ಇರುತ್ತೆ. ಹಾಗೆ ಯಾರೆಲ್ಲ ಹೊಸದಾಗಿ ಯೂಟ್ಯೂಬ್ನ ಮಾಡ್ತಿದ್ದಾರೆ, ಪ್ಲೀಸ್ ಅವರಿಗೆ ಸಪೋರ್ಟ್ ಮಾಡಿ, ಮತ್ತು ಅವರೂ ಕೂಡ ಬೆಳೆಯೋಕ್ಕೆ ನಾವು ಖುಷಿಯಿಂದ ಬೆಳೆಸೋಣ. ಇನ್ನು ಫೈನಲಿ ಟಿಫನ್ ಕೂಡ ಬಿಸಿಬೇಳೆಭಾತು ಹಾಕೋಯ್ತು. ಇನ್ನು ಮಕ್ಕಳಿಗೆ ಹಾಕ್ಕೊಟ್ಬಿಟ್ಟು ನಾನು ಫ್ರೆಶ್ ಅಪ್ ಆಗಿ ಬಂದು ಇನ್ನು ಪೂಜೆ ಮಾಡೋ ಟೈಮ್ ಆಗಿರುತ್ತೆ. ಫ್ರೈಡೇ ಅಂದರೆ ಆಲ್ಮೋಸ್ಟ್ ಆಲು ನಾನು ಮಕ್ಕಳು ಬಿಡೋ ಅಷ್ಟೊತ್ತಲ್ಲೇ ಪೂಜೆನ ಮುಗಿಸ್ಕೊಂಡ್ಬಿಡ್ತೀನಿ. ಯಾಕೆ ಅಂತ ಹೇಳಿದ್ರೆ ಆಮೇಲೆ ನನಗೆ 9 ಗಂಟೆ ಮೇಲೆ ಫ್ರೈಡೇ ಟೈಮಲ್ಲಿ ಸ್ವಲ್ಪ ಪೂಜೆ ಮಾಡೋದು ಅಂತ ಹೇಳಿದ್ರೆ ಸ್ವಲ್ಪನೇ ಬೇಜಾರು ಸಹಿತ ಆಗುತ್ತೆ, ಮತ್ತು ಇಂಟ್ರೆಸ್ಟು ಕೂಡ ತುಂಬಾ ಕಡಿಮೆ ಇರುತ್ತೆ. ಹಂಗಾಗಿ ಎಷ್ಟು ಆಗುತ್ತೋ ಅಷ್ಟು ಬ್ರಾಹ್ಮಿ ಮುಹೂರ್ತದಲ್ಲೇ ಒಂದೊಂದು ಟೈಮ್ ಆಯಿತು ಅಂತ ಹೇಳಿದ್ರೆ ಆ ಟೈಮಲ್ಲಿ ಮಾಡ್ಕೊಬಿಡ್ತೀನಿ. ಇನ್ನು ಎಕ್ಸಾಮ್ ಇರೋದ್ರಿಂದ ಹುಡುಗರನ್ನ ಹೇಳಿಸಿ ನಾನು ಕೂಡ ಹೇಳಬೇಕಲ್ಲ, ಹಾಗಾಗಿ ಸ್ವಲ್ಪ ಲೇಟಾಗಿ ಕೂಡ ಎದ್ಬಿಟ್ಟಿದ್ದೆ. ಯಾಕೆ ಅಂತ ಹೇಳಿದ್ರೆ ನಿನ್ನೆ ಹಿಂದಿನ ದಿನ ಸ್ವಲ್ಪ ಹೊರಗಡೆ ಎಲ್ಲ ಹೋಗಿ ಬಂದಿದ್ವಿ ಟೆಂಪಲ್ಗೆ, ರಾಗಿಗುಡ್ಡ, ಅಲ್ಲೆಲ್ಲ ಸ್ವಲ್ಪ ಟಯರ್ಡ್ ಅನಿಸಿತ್ತು ಬಸ್ ಇಳಿದು ಹತ್ತಿ ಎಲ್ಲ. ಹಾಗಾಗಿ ಸ್ವಲ್ಪ ನಿಧಾನಕ್ಕೆ ಎದ್ದು ಪೂಜೆನ ಮಾಡ್ಕೊಳ್ತಾ ಇದ್ದೀನಿ. ನಿಧಾನ ಅಂತ ಹೇಳಿದ್ರೆ ಏನು ಲೇಟ್ ಏನು ಮಾಡ್ತಾಯಿಲ್ಲ, ಒಂದು 8 o'clockಗೆ ಆಯಿತು ಪೂಜೆ ಎಲ್ಲ. ಖುಷಿ ಆಗತ್ತೆ ಈ ಥರ ಮನೇಲಿ ಬೆಳಗ್ಗೆನೇ ಬೇಗ ಎದ್ದು ದೀಪ ಹಚ್ಚೋದ್ರಿಂದ. ಯಾಕೆ ಅಂತ ಹೇಳಿದ್ರೆ ನಾವು ಹೊರಗಡೆ ಹೋಗೋ ಗಂಡಸರೆಲ್ಲ ಇರ್ತಾರೆ, ಮಕ್ಕಳು ಕೂಡ ಇರ್ತಾರೆ. ಏನು ನಾವು ರೂಢಿ ಮಾಡ್ಕೊಂಡು ಬಂದಿರ್ತೀವೋ ಅದನ್ನು ಅವರು ನೋಡಿ ಖುಷಿ ಪಡ್ತಾರೆ. ಗಂಡಸರು ಸ್ವಲ್ಪ ಎದ್ದು ಬರೋ ಅಷ್ಟೊತ್ತಲ್ಲಿ ಪೂಜೆ ಎಲ್ಲ ಮಾಡಿದರೆ ಅವ್ರಿಗೂ ಕೂಡ ಹೊರಗಡೆ ಹೋಗೋಕ್ಕೆ ತುಂಬಾ ಖುಷಿ ಆಗತ್ತೆ ನೋಡಿಕೊಂಡು. ಹಂಗಾಗಿ ಕೆಲವೊಂದು ಮನೆಯಲ್ಲಿ ಗಂಡಸರೇ ಪೂಜೆ ಮಾಡ್ತಾರೆ. ಆ ವಿಷಯನೂ ಕೇಳಿ ನಮಗೆ ಕೂಡ ತುಂಬಾ ಖುಷಿ ಆಗುತ್ತೆ. ನಮ್ಮ ಮನೇಲೂ ಹಬ್ಬದ ಟೈಮಲ್ಲಿ ಮಾಡ್ತಾರೆ. ಇನ್ನು ಪೂಜೆ ಎಲ್ಲ ಮುಗಿಸಿ ಮಂಗಳಾರತಿ ಎಲ್ಲ ಮಾಡಿ ಮಕ್ಕಳಿಗೆಲ್ಲ ಕೊಟ್ಬಿಟ್ಟು ಅವ್ರನ್ನ ಸ್ಕೂಲ್ ಹತ್ರದಿಂದ ಬಿಟ್ಬಿಟ್ಟು ಬರೋ ಟೈಮ್ ಆಗಿರುತ್ತೆ. ಇಬ್ಬರನ್ನೂ ಒಟ್ಟಿಗೆ ಬಿಟ್ಬಿಟ್ಟು ಬಂದುಬಿಡ್ತೀನಿ. ಇನ್ನು ಬಂದಿದ್ದ ತಕ್ಷಣವೇ ನಾನು ಸ್ವಲ್ಪ ಸ್ವಲ್ಪ ಹೊತ್ತು ಕೂತ್ಕೊಂಡು ಒಂದು 5 ಮಿನಿಟ್ಸ್ ರೆಸ್ಟ್ ಮಾಡ್ತೀನಿ. ಇಲ್ಲಾಂದರೆ ಏನಾದ್ರು ಹೆಲ್ತಿ ಡ್ರಿಂಕ್ಸ್ನ ಮಾಡ್ಕೊಳ್ತೀನಿ. ಇವತ್ತೇನು ಹೆಲ್ತಿ ಡ್ರಿಂಕ್ಸ್ನ ಮಾಡ್ಕೊಳ್ತಾಯಿಲ್ಲ, ಇನ್ನು ಡೈರೆಕ್ಟಾಗಿಯೇ ಟಿಫನ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ನಾನು ಕೂಡ ಸ್ವಲ್ಪ ಬಿಸಿ ಮಾಡಿಕೊಂಡೆ, ಆರೋಗಿತ್ತು. ನನಗೆ ಸ್ವಲ್ಪ ಬಿಸಿಬೇಳೆಬಾತಿಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿನ್ನೋದು ಅಂದರೆ ಸ್ವಲ್ಪ ಇಷ್ಟನೇ ಆಗುತ್ತೆ. ಹಾಗೆ ನಾನು ಕೂಡ ಒಂದು ಸ್ವಲ್ಪ ತುಪ್ಪನ ಹಾಕ್ಕೊಂಡು ತಿಂತೀನಿ. ಇನ್ನೇನು ಖಾರ ಬೂಂದಿ ಇಲ್ಲ ಅಂದರೂ ನಡೆಯುತ್ತೆ, ಬೇಕು ಅಂದರೆ ಖಾರ ಬೂಂದಿ ಹಾಕ್ಕೋಬೋದು. ಖಾಲಿ ಆಗಿತ್ತು, ನಾನೇನಿಲ್ಲಿ ಹಾಕ್ಕೊಳ್ತಿಲ್ಲ. ಹಾಗಾಗಿ ಸ್ವಲ್ಪ ತುಪ್ಪನ ಹಾಕ್ಕೊಂಡು ಟಿಫನ್ ಮಾಡ್ಕೊಳ್ತೀನಿ. ಎಲ್ಲ ಹೆಣ್ಮಕ್ಳು ಅಷ್ಟೇ, ಮನೇಲಿ ಎಷ್ಟೇ ಕೆಲಸ ಇದ್ರೂ ತಾಳ್ಮೆಯಿಂದ ಮಾಡಿದ್ರೆ ಖುಷಿಯಾಗಿ ಇರುತ್ತೆ. ಇನ್ನು ಬೇಗನೆ ಎದ್ದು ಮಾಡೋದ್ರಿಂದನೂ ತುಂಬ ಖುಷಿ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ.
ಈ ರೀತಿ ಫ್ರೈಡೇ ಹೆಣ್ಮಕ್ಳು ಸ್ಯಾರಿ ಉಟ್ಕೊಂಡು ಪೂಜೆ ಮಾಡೋದ್ರಿಂದ ಮನೆಯಲ್ಲಿ ಮಹಾಲಕ್ಷ್ಮಿ ನೆಲೆಸ್ತಾಳೆ ಅಂತ ಹೇಳ್ತಾರೆ. ಹಾಗಂತ ಏನಿಲ್ಲ, ಇದು ಯಾರಿಗೆ ಇಷ್ಟ ಆಗುತ್ತೋ ಅವರೆಲ್ಲ ಹಾಕ್ಕೊಂಡು ಪೂಜೆನ ಮಾಡಿದ್ರೆ ಖುಷಿ ಅಂತ ಅನಿಸುತ್ತೆ. ನನಗೂ ಸ್ವಲ್ಪ ಸೀರೆ ಉಡೋದು ಅಂದರೆ ತುಂಬ ಇಷ್ಟ, ಹಾಗಾಗಿ ಸೀರೆನ ಉಟ್ಕೊಂಡಿದ್ದೆ. ನನ್ನ ಒಂದು ಬ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಪ್ಲೀಸ್ ಇಷ್ಟ ಆದರೆ ಸಪೋರ್ಟ್ ಮಾಡಿ, ಹಾಗೆ ನನ್ನ ಒಂದು ವಿಡಿಯೋಗೆ ಲೈಕ್ ಮಾಡಿ ಅಂತ ತಿಳಿಸ್ತಾ ಇನ್ನು ನಾಳಿನ ಒಂದು ಒಳ್ಳೆ ಬ್ಲಾಗಲ್ಲಿ ಸಿಗೋಣ ಅಂತ ಕೇಳ್ಕೊತೀನಿ. ಎಲ್ಲರಿಗೂ ಧನ್ಯವಾದಗಳು.